ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು.
ಮೊದಲಿಗೆ ಒಂದು ತವಾ ಕಾಯಲಿಡಬೇಕು. ಕೆಬ್ಬಣದ ತೊಗೊಂಡಿದ್ದೀನಿ ನಾನು ತವಾ. ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೀನಿ. ಓಕೆ, ಒಂದು ಬೌಲು. ಓಕೆ, ಚಲೋ ಅಕ್ಕಿನೇ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ ತೊಗೊಂಡಿಲ್ಲ, ಬೇಡ ಅಂತ. ಚೆನ್ನಾಗಿರೋ ಅಕ್ಕಿನೇ ಸಾಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ರೀತಿ ಹುರ್ಕೋಬೇಕು. ಓಕೆ, ಹುರ್ಕೊಂಡಾಗಿದೆ ಅಕ್ಕಿ. ಓಕೆ, ಇನ್ನೊಂದು ಸ್ವಲ್ಪ ಬ್ರೌನ್ ಆಗಬೇಕು. ಇನ್ನೊಂದು ಸ್ವಲ್ಪ ಬ್ರೌನ್ ಆದರೆ ಚೆನ್ನಾಗಿರುತ್ತೆ. ಓಕೆ, ಇನ್ನೊಂದು ಸ್ವಲ್ಪ ಬ್ರೌನ್ ಆಗಲಿ. ಇವಾಗ ಏನೇನು ಸಾಮಗ್ರಿಗಳು ಬೇಕಂತ ನೋಡ್ಕೊಂಬರೋಣ. ಫಸ್ಟಿಗೆ ದ್ರಾಕ್ಷಿ, ನೆಕ್ಸ್ಟು ಗೋಡಂಬಿ ತೊಗೊಂಡಿದ್ದೀನಿ, ಬಾದಾಮಿ ತೊಗೊಂಡಿದ್ದೀನಿ, ಹಾಗೂ ಹಸಿ ಖಜೂರ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದು ಕಲ್ಲಂಗಡ ಇರುತ್ತಲ್ಲ, ಕಲ್ಲಂಗಡ ಸೀಡ್ಸ್ ಇದು. ನೆಕ್ಸ್ಟ್ ಇದು ಬಂದು ಗಸಗಸೆ ಅಂತಾರಲ್ಲ, ಗಸಗಸೆ ಹಾಗೂ ಬೆಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಎರಡು ಏಲಕ್ಕಿ ತೊಗೊಂಡು. ಓಕೆ, ಇದನ್ನೆಲ್ಲ ನೆಕ್ಸ್ಟ್ ಬೆಲ್ಲ ತೊಗೊಂಡಿದ್ದೀನಿ. ಇದು ಬೆಲ್ಲ ಆಯ್ತಲ್ಲ, ಸಿರಪ್ ಮಾಡಬೇಕು. ನೆಕ್ಸ್ಟ್ ಇದನ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಓಕೆ, ಅದೆಲ್ಲ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ತುಪ್ಪ ನಾನು ಬಂದು ಜಾಸ್ತಿ ಸ್ವಸ್ತಿಕ್ ಇರೋದೇ ಯೂಸ್ ಮಾಡ್ತಿದ್ದೀನಿ. ಓಕೆ, ಈ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಸಾಕಿಷ್ಟೇ. ಜಾಸ್ತಿ ಡೀಪ್ ಫ್ರೈ ಮಾಡೋದಲ್ಲ, ಹಾಗಾಗಿ ತುಪ್ಪ ಏನು ಜಾಸ್ತಿ ಬೇಕಾಗಿಲ್ಲ. ನೆಕ್ಸ್ಟ್ ಇವಾಗ ಹಸಿ ಖರ್ಜೂರ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಹಸಿ ಖರ್ಜೂರ ಹಾಕ್ಕೊಂಡು ನೆಕ್ಸ್ಟ್ ಸ್ವಲ್ಪ ಬಾದಾಮಿ ಇದೆಲ್ಲ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ ಬಾದಾಮಿ. ಓಕೆ, ನೆಕ್ಸ್ಟ್ ಹಾಗೆ ದ್ರಾಕ್ಷಿಗಳನ್ನ ಹಾಕ್ಕೊತೀನಿ, ದ್ರಾಕ್ಷಿ. ನೆಕ್ಸ್ಟ್ ಆದಮೇಲೆ ಒಂದು ನಿಮಿಷ ಗಸಗಸೆ ಲಾಸ್ಟಿಗೆ ಹಾಕ್ಕೊತೀನಿ. ಗಸಗಸೆ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಇವಾಗ ಸ್ವಲ್ಪ ಬಾದಾಮಿ ಕಟ್ ಮಾಡಿ ಹಾಕ್ಕೋಬೇಕು. ಬಾದಾಮಿನೆಲ್ಲ ತೆಳು ತೆಳುವಾಗಿ ಕಟ್ ಮಾಡಿ ಹಾಕ್ಕೊಂತು. ನೆಕ್ಸ್ಟ್ ಕಲ್ಲಂಗಡ ಸೀಡ್ಸು ಬಾದಾಮಿ ಹಾಕ್ಕೊಂಡು, ಓಕೆ, ನೆಕ್ಸ್ಟ್ ಸ್ವಲ್ಪ ಗಸಗಸೆ ಹಾಕ್ಕೊಂಡು ಬಾಡಿಸ್ಕೋಬೇಕು. ಸೀದೋಗಕ್ಕೆ ಬಿಡಬಾರ್ದು ಇದು ಯಾವುದನ್ನು. ಓಕೆ, ಸ್ವಲ್ಪ ಫ್ರೈ ಆಗಿದೆ. ನೆಕ್ಸ್ಟ್ ಇದನ್ನು ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಬೆಲ್ಲ ಪಾಕ ಕಾಸ್ಕೊಳೋಣ ಈಗ. ಇವಾಗ ಸ್ವಲ್ಪ ನೀರು ಹಾಕಿ, ಓಕೆ, ಸ್ವಲ್ಪ ನೀರು ಹಾಕ್ಕೊಂಡು ನೆಕ್ಸ್ಟ್ ಬೆಲ್ಲ ಬೆಲ್ಲ ಹಾಕ್ಕೊಂಡು ಪಾಕ ರೆಡಿ ಮಾಡ್ಕೋಬೇಕು. ಓಕೆ, ಬೆಲ್ಲ ಹಾಕ್ಕೊತೀನಿ. ಪಾಕ ರೆಡಿ ಆಗಲಿ ಇದು. ಓಕೆ, ಈಗ ಪಾಕ ರೆಡಿ ಆಗ್ತಾ ಇರಲಿ. ಈ ಪಾಕ ರೆಡಿ ಆಗ್ತಾ ಇರಬೇಕಾದ್ರೆ ನಾವು ಈ ಅಕ್ಕಿ ಎಲ್ಲ ಹುರಿದಿಟ್ಟಿವಲ್ಲ, ಈ ಅಕ್ಕಿನ ಪೌಡ್ರ್ ಮಾಡ್ಕೋಬೇಕು. ಈಗ ಪೌಡ್ರ್ ಮಾಡಿ ಜಲ್ದಿ ಹಿಡಿಬೇಕು. ಓಕೆ, ಫಸ್ಟ್ ಪೌಡ್ರ್ ಮಾಡ್ಕೊಂಬಿಡೋಣ, ಪಾಕ ರೆಡಿ ಆಗ್ತಾ ಇರಲಿ. ಈಗ ಅಕ್ಕಿ ಹಿಟ್ಟೆಲ್ಲ ಪೌಡ್ರ್ ಮಾಡ್ಕೊಂಡಿದ್ದೆ. ಇದನ್ನು ನಾವು ಇದು ಸ್ಟ್ರೈನ್ ಮಾಡ್ಕೋಬೇಕಂದ್ರೆ ಜಲ್ದಿ ಇಟ್ಕೋಬೇಕು. ಜಲ್ದಿ ಇಟ್ಕೊಳೋಣ, ಜಲ್ದಿ ಇಟ್ಕೊಂತು. ಓಕೆ, ನೆಕ್ಸ್ಟ್ ಇವಾಗ ಇವಾಗ ಅಕ್ಕಿ ಹಿಟ್ಟೆಲ್ಲ ಹುರ್ಕೊಂಡು ಪುಡಿ ಮಾಡಾಗಿದೆ. ಅಕ್ಕಿ ಹಿಟ್ಟೆಲ್ಲ ಹುರ್ಕೊಂಡು ಪುಡಿ ಮಾಡಾಗಿದ ನಂತರ ಬೆಲ್ಲದ ಪಾಕ ಇರುತ್ತಲ್ಲ, ಬೆಲ್ಲದ ಪಾಕ ಹಾಕ್ಕೋಬೇಕು. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಓಕೆ, ನೆಕ್ಸ್ಟ್ ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಇದೆಯಲ್ಲ, ಓಕೆ, ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿಟ್ಟಿದ್ದೆ. ಸ್ವಲ್ಪ ಡ್ರೈ ಫ್ರೂಟ್ಸು ಇವಾಗ ಹಾಕ್ಕೊತೀನಿ, ಸ್ವಲ್ಪ ಡ್ರೈ ಫ್ರೂಟ್ಸು ಆಮೇಲೆ ಹಾಕ್ಕೊತೀನಿ. ಓಕೆ, ಈಗ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಸ್ಪೂನ್ ಹೆಲ್ಪ್ ತೊಗೊತೀನಿ ನಾನು. ಈ ಥರನೇ ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಚಾಕು ಅಥವಾ ಚಮಚದ ಸಹಾಯ ತೊಗೊಂಡಿದ್ದೀನಿ ನಾನು. ನೆಕ್ಸ್ಟ್ ಪಾಕ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಪಾಕ ಹಾಕ್ಕೊಳ್ಳೋಣ. ಓಕೆ, ಸಾಕು ಅನಿಸುತ್ತೆ. ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಇವಾಗ ಕೈಗೆ ತುಪ್ಪ ಹಚ್ಕೊಂಡು ಲಾಡು ಕಟ್ಟಬೇಕು. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾದರೆ ಕಟ್ಟಕ್ಕೆ ಬರುತ್ತೆ, ಇಲ್ಲಾಂದರೆ ಕೈಯೆಲ್ಲ ನೋವಾಗ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಪಾಕ ಹಾಕ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಪಾಕ ಹಾಕ್ಕೊಂಡು ಸಾಕು ಅನ್ಸುತ್ತೆ. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಹೊಂದ್ಕೊಳಂಗ ಎಲ್ಲ ಹೊಂದ್ಕೊಳಂಗ. ಸ್ವಲ್ಪ ತಣ್ಣಗಾಗಬೇಕು, ಸ್ವಲ್ಪ ತಣ್ಣಗಾಗಬೇಕು. ಮತ್ತು ಇವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊತೀನಿ. ಆಮೇಲೆ ಡೆಕೋರೇಷನಿಗೆ ಬೇಕಂದ್ರೂ ಹಾಕೋಬೋದು, ಏನು ತೊಂದರೆ ಇಲ್ಲ. ಓಕೆ, ಇದನ್ನೆಲ್ಲ ಸ್ವಲ್ಪ ತಣ್ಣಗಾದ ನಂತರ ಲಾಡು ಕಟ್ಟಬೇಕು. ಇವಾಗ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಲಾಡು ಕಟ್ಟು. ತಣ್ಣಗಾಗಿದೆ, ಸ್ವಲ್ಪ ತಣ್ಣಗಾಗಿದೆಲ್ಲ, ಇವಾಗ ತೊಗೊಂಡು ಲಾಡು ಕಟ್ಬೋದು. ಓಕೆ, ನೀವು ದೊಡ್ಡ ಸೈಜ್ ಆದರೂ ಮಾಡ್ಬೋದು, ಚಿಕ್ಕ ಸೈಜ್ ಆದರೂ ಮಾಡ್ಕೋಬೋದು, ನೋಡ್ಕೊಂಡು ಮಾಡ್ಕೊಳ್ಳಿ. ಓಕೆ, ಆಯಿತಾ? ಈಗ ಆಲ್ರೆಡಿ ಲಾಡು ಮಾಡಿ ಇಟ್ಟಿದ್ದೆ ನಾನು. ಆಯಿತು, ಎಲ್ಲ ಇದೇ ರೀತಿ ಮಾಡಬೇಕು. ಲಾಡುಗಳನ್ನೆಲ್ಲ ಕಟ್ಟಿ ಕಟ್ಟಿ ಇಡಬೇಕು. ಓಕೆ, ಇದನ್ನು ಹೆಲ್ದಿನೇ ಇರುತ್ತೆ, ಯಾಕಂದರೆ ನಾನು ಸಕ್ಕರೆ ಹಾಕಿಲ್ಲ, ಅದಕ್ಕೆ ಬೆಲ್ಲ ಮತ್ತು ಡ್ರೈ ಫ್ರೂಟ್ಸ್ ಏಲಕ್ಕಿ ಎಲ್ಲ ಹಾಕಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಇದನ್ನು. Okay,
Tasty and easy and healthy recipe, different ಆಗಿದೆ ಇದು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Welcome back to Shri Guru Raghavendra Veg Kitchen. Please like, share, comment, subscribe. Thanks for watching my channel. ಎಲ್ಲ ಇಟ್ರೂ ಹಾಳಾಗಲ್ಲ, ತುಂಬ ಟೇಸ್ಟಿ ಆಗಿರುತ್ತೆ, ತುಂಬ ಹೆಲ್ದಿ ಆಗಿರೋ ರೆಸಿಪಿ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Please like, share, comment, subscribe. Thanks for watching my channel.